ನೇಹಾ ಹಿರೇಮಠ್ ಕೊಲೆಯಾಗಿದ್ದು ಪೂರ್ವ ನಿಯೋಜಿತ ಕೃತ್ಯವಾಗಿದೆ ಎಂದು ಸಿಐಡಿ ಡಿಜಿಪಿಗೆ ಮಾಹಿತಿ ಕೊಟ್ಟಿದ್ದೇನೆ ಎಂದು ನೇಹಾ ತಂದೆ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಿರಂಜನ್ ಹಿರೇಮಠ್ ಹೇಳಿದರು. ಹುಬ್ಬಳ್ಳಿಯ ಬಿಡ್ನಾಳ್ ಬಳಿ ಇರುವ ನೇಹಾ ನಿವಾಸಕ್ಕೆ C I D D I G doctor M A Salim ಭೇಟಿ ನೀಡಿ ತೆರಳಿದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ನನ್ನ ಮಗಳ ಕೊಲೆ ಪ್ರಕರಣವನ್ನು ಸಿಐಡಿ ತಂಡ ತನಿಖೆ ನಡೆಸುತ್ತಿದ್ದು, ನನ್ನ ಮಗಳ ಕೊಲೆಯಾಗಿ ಒಂದು ತಿಂಗಳಾಗಿದೆ. ಈ ಕೊಲೆಗಳು ನನ್ನ ಮಗಳಿಗೆ ಕೊನೆಯಾಗಬೇಕು. ನಮಗೆ ಆದ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು. ಮಗಳ ಹತ್ಯೆಯ ತನಿಖೆಯನ್ನು ಅಧಿಕಾರಿಗಳು ವಿವಿಧ ಆಯಾಮಗಳಲ್ಲಿ ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಆದಷ್ಟು ಬೇಗ ತನಿಖಾ ವರದಿ ಕೊಡಬೇಕು. ಚಾರ್ಜ್ ಶೀಟ್ ಸಲ್ಲಿಸಲಿ, ನೋಡೋಣ. ಅದು ತನಿಖೆ ಯಾವ ರೀತಿ ನಡೆದಿದೆ ಎಂಬ ಬಗ್ಗೆ ಮಾತನಾಡುವೆ. ಆದರೆ ಈಗಲೇ ಏನು ಮಾತನಾಡಲು ಆಗಲ್ಲ ಎಂದರು.
Sir straight camera.
ಕಳೆದ ಏಪ್ರಿಲ್ರಂದು ನಡೆದಂಥ ಘಟನೆ ನೇಹಾ ಹಿರೇಮಠನ ಹತ್ಯೆ ಪ್ರಕರಣದ ಬಗ್ಗೆ ಅವ್ರ ಸಂಪೂರ್ಣವಾದ ಮಾಹಿತಿಯನ್ನು ಈಗಾಗಲೇ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ ಮತ್ತು ಇನ್ನೂ ಅಷ್ಟು ಮಾಹಿತಿ ಅವ್ರಿಗೆ ಬೇಕಾಗಿತ್ತು. ಹೀಗಾಗಿ ರಾಜ್ಯದ ಡಿ ಜಿ ಸಾಹೇಬರು ಕೂಡ ನಮ್ಮ ಮನೆಗೆ ಬಂದು ಮತ್ತು ಅವ್ರ ಜೊತೆಗೆ ವೆಂಕಟೇಶ್ ಸಾಹೇಬರು ಕೂಡ ಬಂದಿದ್ದರು. ಅದ್ರ ಜೊತೆಗೆ ಲೀಗಲ್ ಅಡ್ವೈಸರ್ ಕೂಡ ಬಂದಿದ್ದರು. ಮತ್ತು ನಮ್ಮ ಕೇಸನ್ನು ನಡೆಸ್ತಕ್ಕಂಥ ಆಫೀಸರ್ ಕೂಡ ಎಲ್ಲರ ಜೊತೆಗೆ ಬಂದಿದ್ದರು. ಮತ್ತು ಎಲ್ಲ ವಿಷಯಗಳನ್ನು ಏನಾಗಿದ್ದು ಮತ್ತು ಏನಾಗಬೇಕಾಗಿದೆ ಮತ್ತು ಏನೇನು ಮಾಹಿತಿ ಬೇಕು ಪಡ್ಕೊಂಡ್ರು ಮತ್ತು ನ್ಯಾಯ ಕೊಡಿಸ್ತೇನೆ ಅನ್ನೋ ಮಾತು ಕೂಡ ಹೇಳಿದರು.
ಈ ಸಂದರ್ಭದಲ್ಲಿ ನಿರಂಜನ್ ಹಿರೇಮಠ್ ಅವರಿಗೆ ಕುಟುಂಬಸ್ಥರು ಸಾಥ್ ನೀಡಿದರು. Nine live news, Hubballi.